ಮಹಾಲಕ್ಷ್ಮಿ ಮೋಟಿವೇಶನ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದರಿಂದ ನಾನು ಮುಂದೆ ಹಾಕುವ ವಿಡಿಯೋ ನೋಡಲು ಸಹಾಯವಾಗುತ್ತೆ. ಇವತ್ತಿನ ಟಾಪಿಕ್, ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ವತಿಯಿಂದ ಶಿಶುಪಾಲನಾ ಭತ್ಯೆಗೆ ಅರ್ಜಿ ಆಹ್ವಾನಿಸಿದ್ದಾರೆ. ಪೂರ್ಣ ಅಂಧ ಇರುವ ಮಹಿಳೆಯರಿಗೆ ಜನಿಸುವ ಮಕ್ಕಳ ಆರೈಕೆದಾರರಿಗೆ 5 ವರ್ಷಗಳವರೆಗೆ ರು 2000 ನೀಡಲಾಗುವುದು. ಈ ಯೋಜನೆಗೆ ಬೇಕಾಗುವ ದಾಖಲೆಗಳು: 1. ತಾಯಿ ಕಾರ್ಡ್ ಲಗತ್ತಿಸಬೇಕು. 2. ಮಗುವಿನ ಜನನ ಪ್ರಮಾಣ ಪತ್ರ ಲಗತ್ತಿಸಬೇಕು. 3. ಆರೈಕೆ ಮಾಡುತ್ತಿರುವವರ ಬ್ಯಾಂಕ್ ಪಾಸ್ಬುಕ್ಕನ್ನು ಲಗತ್ತಿಸುವುದು. 4. ತಾಯಿ ಮತ್ತು ಆರೈಕೆದಾರರ ಆಧಾರ್ ಕಾರ್ಡ್ ಲಗತ್ತಿಸಬೇಕು. 5. ತಾಯಿ ಮತ್ತು ಮಗುವಿನ ಜಂಟಿ ಫೋಟೋ ಲಗತ್ತಿಸುವುದು. 6. ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಲಗತ್ತಿಸುವುದು. 7. ತಹಸೀಲ್ದಾರ್ ರಹವಾಸಿ ಲಗತ್ತಿಸುವುದು. 8. ಸ್ವಯಂ ಘೋಷಣಾ ಪ್ರಮಾಣ ಪತ್ರ ಲಗತ್ತಿಸುವುದು. 9. 100 ರು ಬಾಂಡ್ನಲ್ಲಿ ಆರೈಕೆದಾರರ ಸಂಬಂಧದ ಬಗ್ಗೆ ಹಾಗೂ ನೀಡಲಾಗುವ ಮಾಸಿಕ ಅನುದಾನವನ್ನು ಮಗುವಿಗೆ ಬಳಸುತ್ತಿರುವ ಬಗ್ಗೆ ಮಾಹಿತಿ ನಮೂದಿಸುವುದು. 10. 100% ಅಂಧತ್ವ ಇರುವ UDID card ಲಗತ್ತಿಸುವುದು. 11. UDID certificate ಲಗತ್ತಿಸುವುದು. 12. ಈ ಎಲ್ಲ ದಾಖಲಾತಿಗಳನ್ನು ನೋಟರಿ ಮಾಡಿಸುವುದು. 13. ಆನ್ಲೈನ್ ಅರ್ಜಿ ಸಲ್ಲಿಸುವುದು. 14. ಈ ಎಲ್ಲ ದಾಖಲಾತಿಗಳನ್ನು ಎರಡು ಸೆಟ್ ಮಾಡಿಸಿ VRW ಇಲ್ಲವೇ MRWಗಳಿಗೆ ಕೊಟ್ಟು ರಿಸೀವ್ಡ್ ಕಾಪಿ ತೆಗೆದುಕೊಳ್ಳುವುದು. ಹೆಚ್ಚಿನ ಮಾಹಿತಿಗಾಗಿ ಗ್ರಾಮ ಪಂಚಾಯಿತಿಗಳಲ್ಲಿ VRW, URWಗಳನ್ನು ಮತ್ತು ತಾಲೂಕು ಪಂಚಾಯಿತಿಗಳಲ್ಲಿ MRWಗಳನ್ನು ಸಂಪರ್ಕಿಸುವುದು.